ಅಮ್ಮ ಊಟ ಮಾಡ್ದ?
ಹ್ಞೂ ಕಣಪ್ಪ, ಉಂಡೆ ಉಂಡೆ. ಏನ್ ಬೀಗರು ಮನೆ ಕಡೆಯಿಂದ ಏನಾರು ಹೇಳ್ ಕಳ್ಸಿದಾರ? ನಾಳಿಕೆ ಏನು ಮಾಡಾರಂತೆ ಬೀಗರು ಊಟಕ್ಕೆ?
ಏನು ಆತಿಂದ ಏನು ಸುದ್ದಿನೇ ಬಂದಿಲ್ಲಪ್ಪ. ಅದೇನು ಮಾಡಾರ ಏನೋ ಏನೋ ಅವ್ರ ಮನೆ ಅಂಬ್ಲಿಯೋ ಗಂಜಿಯೋ ಕೊಟ್ಬಿಟ್ಟಿದ್ದು ಉಣ್ಕೊ ಬರ್ಬೇಕು ಅಷ್ಟೇ, ಇನ್ನೇನು.
ಅಯ್ಯೋ ಅಯ್ಯೋ, ಏನು ಗತ್ ಕೆಟ್ಟವ್ರ ಮನೆ ಮಾಡಿದ್ಯಾ? ಅಂಬ್ಲಿಯ ಗಂಜಿ ಕುಡ್ಕೊಬರಕ್ಕೆ? ಅದೇ ನೀನು ಹೇಳ್ದ ತಕ ಮಾಡಿದ್ರೆ ಹಂಗೆ ಆಗೋದು. ಈಗ ನಾವು ನಾನು ಒಪ್ಪಿ ನನ್ನ ಮಗಳು ಒಪ್ಪಿ ಆಗಿರೋದಲ್ವಾ, ಮಾಡಿರೋದಲ್ವಾ, ಚೆನ್ನಾಗೇ ಮಾಡ್ತಾರೆ ಬೀಗರು ಊಟವ.
ಅಯ್ಯೋ ಗೊತ್ತಾಯ್ತು ಸುಮ್ಕಿರವ, ಮಾಡ್ಲತ್ತೆ ಬೇಡ ಅಂದ್ವಾ, ಮಾಡ್ಬೇಕು ಕಟ್ಟ ಉಂಡ್ಬಿಟ್ಟು ಬರೋದು ಇನ್ನೇನಮ್ಮ.
ಹ್ಞೂ ಕಣಪ್ಪ, ಅಷ್ಟೇ. ಅಚ್ಚುಕಟ್ಟಾಗಿ ಉಂಡ್ಬಿಟ್ಟು ತಿನ್ಬಿಟ್ಟು ಬರೋಕಾಯ್ತದ ಹಾಕು. ಅಯ್ಯೋ ನಾಡ್ದೆ ಬರೋದು ಹಾಕಪ್ಪ, ತಂಗ್ಲ ಬಂಗ್ಲ ಉಳ್ಕೊಂಡ್ರೆ ಯಾರನ್ನ ಉಂಡ್ಬಿಟ್ಟು.
ಹಂಗದ ಹೆಣ್ಣುಗಂಡು ಕರ್ಕೊಂಡ್ ಬರ್ಬಾರ್ದು ನಾಳೆ ಸಂಜೆ ಹೊತ್ತಿಗೆ.
ಆಯಿತು, ಇನ್ಯಾರಿದ್ದರು ಮಿಕ್ಕಿದ್ದು ಪಕ್ಕಿದ್ದು ಬಲ್ದಿ ಟಿಫನ್ ಗಿರಿ ತುಂಬ್ಕೊ ಬಂದ್ರೆ ಆಯ್ತದ ಹಾಕಪ್ಪ, ಇಲ್ಲೇ ಕುತ್ಕೊ ಉಂಡ್ರೆ ಆಯ್ತದೆ.
ಹಾಂ ಹುಣ್ಣಿಮೆ ಹುಣ್ಣಿಮೆ ಸುಮ್ಕಿರು. ಇನ್ನೇನಮ್ಮ ಇನ್ನೇನು? ಅಯ್ಯೋ ಸುಮಾರು ನೋಡ್ಕೊಳಕಿವ.
ಅಯ್ಯೋ ಅವ್ನ ಬಾಯಲ್ಲಿ ಮುನ್ನಾಕ ಅದು ಯಾಕೆ ಸುಮ್ಮನೆ ಮಗ ಮಗ ನನ್ನ ತಮ್ಮನಂಗಿದೆಯೇ, ಅವನ್ನ ನೆನ್ಸ್ಕೊಬಿಡ್ದು ಕಣ್ ಮಗ, ಅವನ್ನ ಗಂಡ ಅಂತ ನೆನ್ಸ್ಕೋಬೇಕಪ್ಪ. ನನ್ನಂಥವಳಿಗೆ ಅನ್ಯಾಯ ಮೋಸ ಮಾಡ್ಬಿಟ್ಟ ಮುಂಡೆ ಮಗ, ಅವನ್ನ ನೆನ್ಸ್ಕೊಂಡು ಬೇಡ್ದು.
ಅಯ್ಯೋ ಬುಡಮ್ಮ, ಎಲ್ಲ ಇದ್ದಿದ್ದೆ, ಎಲ್ಲರ ಮನೆ ಇದ್ದಿದ್ದೆ, ತಲೆಗೆಡ್ಸ್ಕೊಬೇಡ. ಇರೋ ಹೋಗುವಂತ ಒಂದು ಹದಿನೈದು ಸಾ.
ಇರ್ತೀನಿ ಕಣಪ್ಪ, ಇರ್ತೀನಿ. ಅಯ್ಯೋ ಅಲ್ಲೂ ಏನು ಬಂಗಿಲ್ಲ ಕಣಪ್ಪ, ಇರ್ತೀನಿ ಕಣ್ ಸುಮ್ಕಿರು. ಅಯ್ಯೋ ಎಲ್ಲ ಕಳ್ಳೀಲಿ ಸಾಸ್ರ ಪಾಸ್ರ ಅದು ಇದು ಅಂದ್ಬಿಟ್ಟು ಅಯ್ಯೋ ಅಲ್ಲಿ ಏನು ಕಡ್ದು ಕಟ್ಟೆ ಹಾಕ್ತಿದ್ನ, ಇರ್ತೀನಿ ಇಲ್ಲೇ ಯಾಕಂತೆ.
ಎಲ್ಲೇ ಕುಮಾರ ಎಲ್ಲಿ ಹೋದ?
ಹೋಗಿದ್ದಾನೆ ಇರ್ತಿ ಮನೆಗೆ, ಇನ್ನೆಲ್ಲಿ ಹೋದನು? ಇರ್ತಿ ಬರೋಕೆ ಬಿಟ್ಟು ಹೋದ್ಲೇನೋ ಮೆತ್ತಗೆ ಬಾ ಅಂತ. ಅದೇನು ತಕ ಹೋದ್ನೋ ಏನೋ, ನಾವು ಎದಾಳಕ್ಕೆ ಇರ್ತಿಲ್ವಲ್ಲ, ಅದೆಲ್ಲಿ ಹೋಗಿದ್ದಾನೋ ಏನು ಹೇಳ್ಬಿಟ್ಟು ನಿನ್ನ ಮಗ. ಮೊದ್ಲಾರೆ ನಾನು ಹಾಕಿದ ಗೆರೆ ದಾಡ್ತಿತ್ತಿಲ್ಲ, ಯಾರನ್ನು ಹೇಳ್ಬಿಟ್ಟೆ ಹೋಗೋನು, ಇಂತ ಹೋಯ್ತೀನಿ ಇಂತ ಬರ್ತೀನಿ ಅಂತ. ಈಗೇನಾರು ಹೇಳನಪ್ಪ ನಿನ್ನ ಮಗ? ಇವತ್ತು ಯಾರು ನಾನು ಇವತ್ತು ಯಾವ ಲೆಕ್ಕಕ್ಕೂ ತಗೊಳಕಿಲ್ಲ, ಪುಕ್ಕಕ್ಕೂ ತಗೊಳಕಿಲ್ಲ ನನ್ನ. ಸುಮ್ಮನೆ ನಾನು ಬಾಯ್ ಬಡ್ಕೋಬೇಕು ಅಷ್ಟೇ.
ಅಯ್ಯೋ ಸುಮ್ಮನಿರ ಪುಣ್ಯಾತ್ಕಿತಿ ಆಯಿತು, ಅದಕ್ಕೇನ ಗಡಿಯ ನೀನು ಬರೀ ಯಾವಾಗ ನೋಡು ಬರೀ ವಟ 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 ಅನ್ನೋದೇ ಕಲೆ ನೀನು. ತೂ ಅದೇನು ಚಂದವಾ ಹೆಂಗ್ಸು ಮನೇಲಿ ಹೆಂಗಿರ್ಬೇಕು. ಅಯ್ಯೋ
ಹಾಂ ವಾಟ್ ಕೊಡ್ತೀನಿ, ನಿನ್ನ ಮಗ ಮಾಡೋ ಸರಿ ಅಲ್ವಾ? ಈಗೇನು ಆತ್ರ ಆಗಿತ್ತು, ನಾಳೆ ಕರ್ನಾಟಕ ಮಡಿಕೊಂಡು ಇವನು ಊರೂರು ತಿರ್ಗಾಕೋಬೇಕಾಗಿತ್ತ ಎರ್ತಿ ನೋಡಕ್ಕೆ. ಯಾಕೆ ಬಂದಿದ್ಲಲ್ಲಿ ನೋಡಿ ನೀವು ಎರ್ತೀಯ?
ನೋಡ್ಕೊ ಬರ್ಲಿ ಸುಮ್ಕಿರು, ನೋಡ್ಕೊ ಬರ್ಲಿ ಸುಮ್ಕಿರ್ಲೆ, ಅದಕ್ಕೆ ಕೊಟ್ಟೂರಿ ಮಾಡಿಯೇ.
ನೋಡು ನೋಡು, ಇಂಥ ಮಾತ್ಕೊಳ್ಳಿ ನನ್ಗೆ ಗಿಡಕ್ಕಿಲ್ಲ, ನಾನೇ ಕೊಟ್ಟವ್ರಿ ಮಾಡನೆ. ಓ ಅವರಿಬ್ರು ಚೆನ್ನಾಗಿರ್ಬೇಡಿ, ಗಂಡು ಇರ್ತೀವಿ ಅಂತ ಹೇಳಿದೆ ನಾನು. ಅವ್ರು ಚೆನ್ನಾಗಿ ಮಾತಾಡ್ತೀನಿ ನೀನುವೇ.
ಆಯ್ತು ಸುಮ್ಮನಿರು, ಹೋಗವ ಅಮ್ಮನಿಗೆ ಕಾಪಿ ಗಿಪಿ ಏನು ಕಾಯಿಸ್ಕೊಡೋಗು, ಸುಮ್ಮನೆ ಕುತ್ಕೊಂಡು ಪ ವಟ ವಟ ಅನ್ಬೇಡ.
ಹಾಂ ಕಾಯಿಸ್ಕೊಟ್ಟಕತೆ ಇಕ್ಕ ಬರೋಣ ಉಣ್ಣಕ್ಕೆ.
ಬೇಡ ಬೇಡ ಈಗ ಆಮೇಲೆ ಉಣ್ತೀನಿ.
ಅವ್ವ ಈಗ ಬಂದವ ಅಲಕಲೆ, ನಾಳೆ ಕರ್ನಾಟಕ ಮಡಿಕೊಂಡು ಈಗ ಯಾಕೆ ಬಂದೆ? ಎಲ್ಲ ನಿನ್ ಗಂಡ? ಅವ್ವ ಅದು ಏನ್ಲೇ, ಬಾ ಬೈಲಿ. ನನ್ನ ಮಗಳು ನಾನು ಹೇಳಿಲ್ವಾ, ನನ್ನ ಮಗಳು ನಾನು ಬಿಟ್ಟು ಒಂದು ಗಳುಗು ಇರಕಿಲ್ಲ ಅಂತ ಆಳೆ ಗಂಡ ಕರ್ಕೊಂಡ್ ಬಂದಾಳೆ ನೋಡ್ ಮರಿಯ ನೋಡು. ನಮ್ಮ ಹೊಟ್ಟೆ ಹುಟ್ಟಿರೋ ಮಕ್ಕಳಾದ್ರೆ ಹಿಂಗೆ ನಮ್ಮನ್ನ ಅಷ್ಟು ಆಸೆ ಮಾಡ್ತವೆ. ನೇರ್ ಮನೆ ಎಷ್ಟೋದಾದ್ರು ನೇರ್ ಮನೆ ಅಲ್ವಾ? ಈಗ ನೋಡಿ ನಿನ್ ಸೊಸೆಯ. ಸುಮ್ಮನಿರ ಬೈಲಿ ಹೊಸಿ ಮಾತಾಡಕಾರ ಬಿಡವ. ಯಾಕವ ಏನು ಅವ್ವ ಮತ್ತೆ?
ಬೈಲಿ ಬೈಲಿ.
ಅಪ್ಪ ನಾನು ಮೋಸ ಹೋದೆ ಕಣಪ್ಪ, ನಾನು ಮೋಸ ಹೋದೆ, ನಾನು ಮೋಸ ಮಾಡ್ಬಿಟ್ರು, ನನ್ಗೆ ಅನ್ಯಾಯ ಮಾಡ್ಬಿಟ್ರು ಕಣಪ್ಪ. ಏನ್ಲೇ ಏನಂಗಂತಿದಿ? ಸುಮ್ ಕುತ್ಕೊಂಡ್ ನೀನು ಮಾತಾಡ್ಬೇಡ ನೀನು, ನಿನ್ ಜನ್ಮಕ್ಕೆ ಬೆಂಕಿ ಕಂದರು ನಾನು ಮಾತಾಡ್ಬೇಡ ನೀನು. ನಿನ್ನಿಂದ ಇವತ್ತು ನನ್ನ ಜೀವನ ಹಾಳಾಗಿರೋ, ತಿರ್ಗಾ ಏನಾಯ್ತು ಅಂತ ಕೇಳ್ತೀಯಲ್ಲ ನೀನು, ಏನು ಅಂತ ಕೇಳ್ತೀಯಲ್ಲ ನೀನು, ಏನು ಕೇಳ್ಬೇಡ ನೀನು. ನಿನ್ನಿಂದ ಇವತ್ತು ನನ್ನ ಜೀವನ ಹಾಳಾಗದೆ.
ಏನ್ದ ಏನು ಹಿಂಗಂದಳು? ಅಪ್ಪ ಥೂ, ಆ ಬುಡ್ಡೆಕ್ಳು ಸರಿ ಇಲ್ಲ ಕಣಪ್ಪ, ಮೋಸ ಮೋಸ ಮಾಡ್ಬಿಟ್ರು ಕಣಪ್ಪ, ಮೋಸವ.
ಏನ್ ಮಗ, ಏನ್ ಹೆಂಗೆ ಹೇಳ್ತಾ ಇದ್ದೀನಿ ನೀನು? ಕಣಪ್ಪ, ಆ ಬಡ್ಡೆಕ್ಳು ಸರಿ ಇಲ್ಲ ಕಣಪ್ಪ. ಅವ್ರಿಬ್ರು ಅಕ್ಕಪಕ್ಕದಲ್ಲ. ನಮ್ಮ ಅವ್ವನ್ಗೆ ಹೇಳ್ದೆ ಬಡ್ಕೊಂಡೆ, ಅವ್ವ ನೋಡ್ರೆ ಗೊತ್ತಾಕಿಲ್ವಾ, ಅವ್ರು ಆಡೋದು ನೋಡಿದ್ರೆ ಅವ್ರ ಅಕ್ಕ ಅಕ್ಕಪಕ್ಕದ ಮನೆರಂಗಿದ್ದಾರ ಅಂತ. ನನ್ನ ಮಾತ ಕೇಳ್ದಾನೆ ಇವತ್ತು ಇವಳ ಜೀವನವ ನಮ್ಮ ಅವ್ವನೇ ಹಾಳು ಮಾಡಿದ್ದು.
ಏನ್ಲ ಏನಾಯ್ತು? ಯಾಕೆ ಹೆಂಗ್ ಆಡ್ತಾ ಇದೀನಿ ನೀನು? ಏನಾಯ್ತು ಅಂತ ಹೆಂಗ್ ಆಡ್ತಾ ಇದೀನಿ ನೀನು?
ಇನ್ನು ಏನಾಗಬೇಕವ, ಏನಾಗಬೇಕು? ಅವರು ಗಂಡ ಇರ್ತೀಯಂತೆ ಗೊತ್ತಾ, ಅಕ್ಕಪಕ್ಕದ ಮನೆಯಲ್ವಂತೆ ಗಂಡ ಇರ್ತೀರಂತೆ.
ಆ ಏನ್ ಹೇಳ್ತಿದಿ ಹಿಂಗೆ?
ಏನಪ್ಪ ಏನ್ಲ ಹೇಳ್ತಾ ಇದೀನಿ ನೀನು? ಅಪ್ಪ ಇರೋದೇ ಹೇಳ್ತಾ ಇರೋದು, ಅರ್ಥ ಮಾಡ್ಕೊಳ್ಳಿ. ಮತ್ತೆ ಅವ್ರಿಬ್ರುವೇ ಗಂಡ ಇರ್ತಿ ಅಂತ ಕಣಪ್ಪ, ಅದು ಮನೇನೂ ಅವ್ರದಲ್ವಂತೆ. ನಮ್ಮವ್ವ ಹಂಗದೆ ಹಿಂಗದೆ ಅದದೆ ಇದದೆ ಅಂತ ಸುಮ್ಮನೆ ಕೂತ್ಕೊಂಡು ಬಗ್ಲ ಬಿಡ್ತಿದ್ಲಲ್ಲ, ಅದು ಅವ್ರ ಮನೇನೂ ಅಲ್ವಂತೆ. ಅವ್ರ ಮನೆಗೆ ಕೆಲ್ಸಕ್ಕಿರೋ ಬಡ್ಡೆ ಅಂತೆ ಬೇಡವೆ, ಮನೆ ಓನರ್ ಎಲ್ಲ ದೂರ ದೂರ ಇದ್ದಾನಂತೆ.
ಅಯ್ಯೋ ನನ್ನ ಮಗಳು ಭಾಳ ಹಾಳು ಮಾಡ್ಬಿಟ್ರಲ್ಲ ಅಪ್ಪು. ಅಯ್ಯೋ ಮುಂಡೆ ಮಗನೇ, ಅಯ್ಯೋ ತಿಥಿ ಮಾಡ, ಅಯ್ಯೋ
ಹುಚ್ಚು ಬಾಯ. ಏಯ್, ನಿಮ್ಮ ಅವ್ವನ್ ಒಂದು ಉಸಿರು ಬಿಟ್ರೆ ನೀನು ನಾವು ನಿನ್ನ ನಿನ್ ಸುಮ್ಮನೆ ಬಿಡಕ್ಕೆ ದರ್ದ್ರ ಮುಂಡೆ ನಿನ್ನ. ಏನು ನಾಟಕ ಆಡ್ತಿದ್ದೀನಿ ನಾಟಕವ ದರ್ದ್ರ ಬೇವರ್ಸಿ ಮುಂಡೆ, ಮಾತು ಕಿತ್ತಾ ಬಿಡ ನೀನು.
ಅಯ್ಯೋ ನನ್ನ ಕಂಡಿದ್ದಪ್ಪ ಈಗ ಆಯ್ತದೆ ಅನ್ಬಿಟ್ಟು. ಅಯ್ಯೋ ನನ್ನ ಮಗಳು ಭಾಳ ನಾನೇ ಹಾಳು ಮಾಡ್ಬಿಟ್ಟಲ್ಲಪ್ಪ.
ಕೂತ್ಕೋ. ಈಗ ಗಿರ್ಚೂರು ಏನು ಪ್ರಯತ್ನ, ಏನು ಪ್ರಯತ್ನ? ಚಿನ್ನ ಒಡವೆ ನಾನು ಬಿಚ್ಕೊಂಡು ಪರಾರಿ ಆಗವ್ರೆ.
ಅಯ್ಯೋ ಅಪ್ಪು, ಅಯ್ಯೋ ಅಯ್ಯೋ ಸರಿ ಕಾಣು ಹೋಗಪ್ಪ ಅತ್ತಾಗೆ. ಥೂ, ಅಯ್ಯೋ ನಾನು ಎಷ್ಟು ಆಸೆಗಿದ್ನು ಕರ್ನಾರೆ ಊಟ ಉಣ್ಣದ ಅಂದ್ಬಿಟ್ಟು ಅದಕ್ಕೂ ಕಲ್ಲು ಹಾಕಿದ್ರಲ್ಲ ಅತ್ತಾಗೆ.
ಮುಂಡೆಗೆ ಬುಡ್ಕಂಡೆ ಹೋಯ್ಗದ ನಡಿ ವಿಚಾರ್ಸ ಅಕ್ಕಪಕ್ಕದಲ್ಲಿ ಅಂತ ಹೇಳ್ದಾನೆ ಕೇಳ್ದಾನೆಯ ಕುಣಿದ್ಲು, ಮಾಡ್ಬೇಕು ಅಲ್ಲಿಗೆ ಮಾಡ್ಬೇಕು ಅಲ್ಲಿಗೆ ಮಾಡ್ಬೇಕು ಅಂದ್ಬಿಟ್ಟು.
ಅಯ್ಯೋ ನನಗೆ ಏನು ಗೊತ್ತು ಮಾರಯ್ಯ, ನನಗೆ ಏನು ಗೊತ್ತು? ಆ ಥರ ತಲೆ ಕೆಡ್ಸಿರಲ್ಲ. ಅದು ಯಾವ ದೇವ್ರು ಮಾಡ್ಸ್ಕೊ ಬಂದಿದ್ನೋ, ಯಾವ ಇದಕ್ಕೆ ಮಾಡ್ಸ್ಕೊ ಬಂದಿದ್ನೋ, ನನಗೆ ಬೇಡ ಅನ್ನಕ್ಕೆ ಬಾಯಿ ಬರ್ಲಿಲ್ಲ ಕಣ್ ಮಾರಯ್ಯೋ. ಅದು ಯಾವ ದೇವ್ರು ಮಾಡ್ಸ್ಕೊ ಬಂದಿದ್ರ ಏನೋ. ಅಯ್ಯೋ ಮಗಳೇ, ಅಯ್ಯೋ ಮಗಳೇ, ನಿನ್ನ ಬಾಯಿಗೆ ನಾನೇ ಮಣ್ಣು ಸುರ್ದಂಗೆ ಆಯ್ತಲ್ಲ ಮಗಳೇ. ಮಾತಾಡ ನೀನು, ನೀನು ಮಾತಾಡ್ಬೇಕ ನೀನು ಅನ್ಬಿಟ್ಟೆ ನೀನು. ನೀನಿದ್ರೆ ನನ್ನ ಜೀವನ ಹಾಳಾಗೋಯ್ತು. ಏ ವಿಚಾರಿಸ್ಬಿಟ್ಟು ಮಾಡ್ತಾನೆ ಬಿಟ್ಟು ಹೇಗೆ ತುಂಬೋಗ್ಬಿಟ್ಟು ನಾನು ಅಲ್ಲೂ ಕೆಡಗ್ಬಿಟ್ಟಲ್ಲ ನೀನು. ತಿರ್ಗಾ ಮಾತಾಡ್ತಿ ಮಾತಾ, ನೀನು ಮಾತಾಡ್ಬೇಡ ನೀನು, ನೀನು ಏನು ಮಾತಾಡ್ತೀನಿ ಬಿಡ ಅನ್ಬಿಟ್ಟೆ. ಅಯ್ಯೋ ಕಾಡ ಕಂಡ ನಾನು ನೀನು ಹೇಳಿದ್ನೇ ಈಗ ಆಯ್ತು ಅಂತ ಗೊತ್ತಿತ್ತ? ಆ ಮನೆ ಆ ಬದುಕು ಬಾಳು ನೋಡ್ಬಿಟ್ಟು ನನಗೆ ಆಸೆ ಆಯ್ತು, ನನ್ನ ಮಗಳನ್ನ ಇಲ್ಲಿ ಕೊಟ್ರೆ ಚೆನ್ನಾಗಿರ್ತಾಳೆ ಅನ್ಬಿಟ್ಟು ಅದಕ್ಕೆ ಮಾಡಿದ್ದು ಹೊತ್ತು. ನೀನು ಹಾಳಲ್ಲಿ ಅಂತ ಮಾಡಿದ್ನವ, ನೀನು ಹಾಳಲ್ಲಿ ಅಂತ ಮಾಡಿದ್ ನಂಗೆ ಮಾತಾಡ್ತೀಯಲ್ಲ. ಕುತ್ಕೊ ನೀನು ಮಾತಾಡ್ಬೇಡ ನೀನು.
ಒದ್ದಾಡ ನಿಮ್ಮ ಅವ್ವು ನೀನ ಸುಮ್ಮನಿರಪ್ಪ ನೀನು. ಈಗ ಮುಂದಾಗ್ಬೇಕಾದ್ರೆ ನೋಡೋದ ಎಲ್ಲ ಮಾಡೋದು ಮಗ. ಈಗ ಏನಪ್ಪ ಮಾಡೋದು, ಏನು ಮಾಡಂಗಿರೋದು ಈಗ? ಏನು ಮಾಡಂಗಿಲ್ಲ ಸದ್ಯಕ್ಕೆ. ಏನಾರೇ ಏನು ಅಂದರೆ ಇವಳಿಗೇನು ಆಗಿಲ್ಲ, ಸೇಫ್ಟಿ ಆಗವಳೆ, ಅದೇ ನಮ್ಮ ಮುಖ್ಯ. ಅಲ್ಲಕಲ್ಲ ದುಡ್ಡು ಕಾಸು ಚಿನ್ನ ಏನೋ ಹೊತ್ಕೊ ಹೋಗಾರಲ್ಲ, ಯಾವ ದುಡ್ಡು ಕೊಟ್ಟಿದೋ ಚಿನ್ನ ಕೊಟ್ಟಿದವು ಎಲ್ಲ ರೋಡ್ ಗೋಡ್ಕೊ ತಾಕು. ನನಗೆ ಯಾಕೋ ಅವತ್ತೇ ಅನುಮಾನ ಬಂತು, ಈ ಬಡ್ಡೆ ಮಕ್ಳು ವಾತಾವರಣ ನೋಡಿದ್ರೆ ಅಲ್ಲ ತಿಂಗ್ಳಿಗೆ ಮದುವೆ ಗುರ್ತಾಕ್ಸ್ಬಿಟ್ಟು ವಾರಕ್ಕೆ ಮಾಡ್ಕೊಡಿ ಅಂದರೆ ಎಲ್ಲಿ ಥರನೇ. ನಾನು ಅವ್ರನ್ನ ಕೇಳಿದೆ, ಎಲ್ಲೂ ಸಟಾಗ್ಲಿಲ್ಲ ದುಡ್ಡು, ಅದಕ್ಕೆ ಇರಲಿ ಸದ್ಯಕ್ಕೆ ಅಂದ್ಬಿಟ್ಟು ರೋಡ್ ಗೋಡ್ ನಾವು ತೆಗೆದು ಕೊಟ್ಟಿದ್ದೆ. ಬಿಚ್ಕೊಂಡೋಗಿರೋದವ್ರು ರೋಡ್ ಗೋಡ್ ನಾವು. ಬಿಡ್ಲ ಮಗ ಬಿಡ್ಲ, ಇದನ್ನಾರ ಒಂದು ಒಳ್ಳೇದು ಮಾಡಿದ್ದೀರ. ಈ ಮುಂಡೆ ದರ್ದ್ರ ಮುಂಡೆ ಅವತ್ತೇ ಗಂಡು ಮನೆಗೆ ಓದಿಸ್ಲೇ ಇಲ್ಲ ಕಣಪ್ಪ. ನಡಿ ಅಕ್ಕಪಕ್ಕದಲ್ಲಿ ವಿಚಾರಿಸದ ಏನು ಎಂತು ಅಂದ್ಬಿಟ್ಟು ನಡಿ ವಿಚಾರಿಸದ ಅಂತ ಬುಡ್ಕಡೆ ನನ್ನ ಮಾತ ಕೇಳಲಿಲ್ಲ ಕಲ ಮಗ. ಇವತ್ತು ನನ್ನ ಮಗಳ ಬಾಯಿಗೆ ಮಣ್ಣ ಸುರಿದು ಬಿಟ್ಲು ಇವಳೆಯ. ಇವಳಿಂದಾನೆ ಹಾಳಾಗಿದ್ದು. ನನ್ನ ಹಾ ಅನ್ನಕ್ ಬಿಡ್ಲಿಲ್ಲ, ಹ್ಞೂ ಅನ್ನಕ್ ಬಿಡ್ಲಿಲ್ಲ, ನನ್ನ ಮಾತಾಡಕ್ ಬಿಡ್ಲಿಲ್ಲ ಮುಂಡೆ ಇವಳು. ಇವಳಿಂದ ಇವತ್ತು ನನ್ನ ಮಗಳು ಭಾಳ ಹಾಳಾಗದೆ. ಇದಕ್ಕೆಲ್ಲ ಕಾರಣ ಇವಳೆಯ.
ನನ್ನ ಜೀವನ ಹಾಳಾಗೋಯ್ತಲ್ಲಪ್ಪ.
ಕೇಳೋರು ಅನ್ನೋದು ಆತ್ಕೆ ಅರ್ಥ ಮಾಡ್ಕೋಬೇಕು. ಅವ್ನು ಮಾತು ಕಟ್ಕೊಂಡು ಕಟ್ಕೊಂಡು ಕುಣಿತಿದೆ. ಈಗ ಸರಿಯಾಗಾಯ್ತಾ ನಿನ್ಗೆ? ಅಯ್ಯಪ್ಪ ಸುಮ್ಕಿರಪ್ಪ ನಿನಗ. ಏ ಪುಟಿ ಹೋಗಿ ಎದ್ದಿ ಹೋಗೋದು ಏನು ನೋಡೋಗು. ಅವ ಕರ್ಕೊಂಡೋಗು, ಮಗ ತೋರಿಸ್ಬಿಟ್ಟು ಊಟ ಉಣ್ಸೋಳು, ಇನ್ನೂ ಏನು ಉಂಡಿಲ್ಲ.
ಬಾಡೆ ಮಗ ಎದ್ ಬಾ, ಗುಡ್ ನೀನು ಮಾತಾಡ್ಬೇಡ ನೀನು. ಇವತ್ತೇ ಕೊನೆ ನೀನು, ಇನ್ನೊಂದ್ ದಿವ್ಸ ನನ್ ಕೂಡ ಮಾತಾಡ್ಬೇಡ ನೀನು. ನಿನ್ನಿಂದ ನನ್ನ ಜೀವನ ಹಾಳಾಗದೆ. ಕಣ್ಣೆ ನೀನು ಒಳ್ಳೆ ಚೆನ್ನಾಗಿ ಮಾತಾಡ್ತೀಯ. ಈಗ ಬದುಕು ಬಾಳಿದ್ ಬಿಟ್ಟಿದ್ರೆ ಅಕಸ್ಮಾತು ನಾನು ಕೊಡ್ತಿದ್ದೆ ನಿನ್ನಿಂದ ಕಣ ಅಂತಿದ್ದೆ. ಈಗ ನಾನು ದೂರ್ತಾ ಇದೀನಿ ನೀನು. ಏನೋ ನೀನು ಹಣೆ ಬರ್ಸರಿಲ್ಲ, ಹಿಂಗೆ ಆಯ್ತು ಅದಕ್ಕೆ ನಾನೇ ಮಾಡೋಕ್ಕಾಗದು. ಇದೊಳ್ಳೆ ಸರಿ ಆಯ್ತಪ್ಪ. ಆಯ್ತೀನಿ ಆಯ್ತೀನಿ ಅಲ್ಲಿಗೆ ಆಯ್ತೀನಿ, ಚೆನ್ನಾಗವ್ರೆ ಗಂಡು ಅಂದ್ಬಿಟ್ಟು ಕುಂದ್ಬಿಟ್ಟು ಈಗ ನನ್ನ ಮೇಲೆ ಕೇಳ್ತಾವಳೆ.
ಮುಚ್ಚವ ಬಾಯ ಪುಟಿ, ಹೋಗು ಒಳಿಕೆ ಹೋಗ ಒಳಿಕ್ ನಡಿ ನೀನು, ನಡಿ ಒಳಿಕೆ. ಒಬ್ರು ಮ್ಯಾಕ ಒಬ್ರು ಹೇಳ್ಕೊಳ್ಳೋದ್ರಲ್ಲಿ ಏನು ಉಪಯೋಗ ಇಲ್ಲ, ನಡ್ರಿ ಒಳಿಕೆ. ಹೋಗ ಕೊಡು ಊಟ ಬಾ.
ಬೇಡ ಸರಿ, ಯಾವ ಊಟ ಬೇಡ ಏನು ಬೇಡ, ನಾನು ಮಾತಾಡ್ಸ್ಬೇಡ, ನಾನು ನಂಗೆ ನೆಮ್ಮದಿ ಇಲ್ಲ ನನಗೆ. ಅವ್ರು ಮಾತಾಡ ನನಗೆ ನುಚ್ಚು ಬಂದ್ಬಿಡ್ತದೆ ಅಷ್ಟೇ.
ಆಯ್ತು ಹೋಗು ಒಳಿಕೆ ಹೋಗು. ಆ ಬುಡ್ಡೆ ಇಕ್ಳು ನಂಗೆ ಅವತ್ತೇ ಅನುಮಾನ ಕಣಪ್ಪ. ಯಾರು ಪಕ್ಕದ ಮನೆಯವ್ರನ್ನ ಕರ್ಕೊಬಂಡು ಏನು ಸತಮತ್ ಕಾಲು ಇದ್ದಾರ, ಆ ಮನೆ ಒಳಗೆ ಚಿಲ್ಕ ಹಾಕೊಂಡಿದ್ದಾರೆ. ಮುಂಡೆಗೆ ಅಷ್ಟು ಬುದ್ಧಿ ಬೇಡವಾ? ನಾವು ಗಂಡು ಮನೆ ನೋಡಕ್ ಹೋದಾಗ ಕಲ ತೊಟ್ಟಿದ್ರೆ ಅವಳು ಬಂದು ತೆಗಿತಾ ಕುಂತವಳೆ. ನಾನು ಅವತ್ತೇ ಖುದ್ದಾಗಿ ಹೇಳ್ದೆ ಈ ಮುಂಡೆಗೆ, ಬೇಡ ಯಾಕೋ ವಾತಾವರಣ ಸರಿ ಇಲ್ಲ, ಬೇಡ ಕಲಿ ನಮ್ಮ ಮಗಳ ಜೀವನ ನಾವೇ ಹಾಳು ಮಾಡೋದು ಬೇಡ ಅಂತ ನಾನು ಬಡ್ಕೊಂಡ್ರು ನನ್ನ ಮಾತು ಕೇಳಿವಲ್ಲ, ನನ್ನ ಮಾತು ಕೇಳಿಲ್ಲ, ತಿಕ್ಸಿಟ್ಕೊಂಡು ಈಗ ಗೊತ್ತಾಯ್ತಾ ಸುಮ್ಕಿರು.
ಅಯ್ಯೋ ಕಂಡಿದ್ನ ಕಂಡಿದ್ನಪ್ಪ, ಹಿಂಗೆ ಮೋಸ ಮಾಡ್ತಾರೆ ಹೇಳ್ಬಿಟ್ಟು. ಅಯ್ಯೋ ನನ್ನ ಮಗಳು ಹಂಗಿರ್ತಾಳೆ ಹಿಂಗಿರ್ತಾಳೆ ಅಂತ ಎಷ್ಟು ಆಸೆ ಇಟ್ಕೊಂಡಿದ್ದು.
ಸುಮ್ಮನಿರವ ಬಾಯ್ ಮುಚ್ಕೊಂಡು ಜಾಸ್ತಿ ಮಾತಾಡ.
ಅಯ್ಯೋ ಮುಂಡೆ ಮಕ್ಳು ಅಲ್ಲ ಓಡೋಗೋದು ಓಡೋದು ನಾಳೆ ಕರ್ನಾಟಕ ಮಾಡ್ಬಿಟ್ಟು ಓಡೋಗೋದಲ್ವಾ? ನಾನು ಅಚ್ಚುಕಟ್ಟಾಗಿ ಉಣ್ಕೊಂಡ್ ತಿನ್ಕೊಂತಿರೋದು ಅಂತ ಅಷ್ಟು ಆಸೆಗಿವ್ನಿ. ಅಚ್ಚುಕಟ್ಟಾಗಿ ಬಾ, ಬೋಟಿ ಗೊಜ್ಜು, ಚಾಪೀಸು, ಮರಿಬಾಡು, ಕುರ್ಮ, ಬೋಟಿ, ಆಮೇಲಿಂದ ಎಲ್ಲ ತಿನ್ನಮ್ಮ ಅಚ್ಚುಕಟ್ಟಾಗಿ ಅಂತ ಅಷ್ಟು ಆಸೆಗಿದೆ ಕಣ್ರಪ್ಪ. ಹತ್ತು ಕೂಳಿ ಬೀಳ್ತು ನೋಡಲ್ಲಿ. ನಾನು ಏನು ಆಸೆ ಮಾಡಿದ್ರು ಅಷ್ಟೇ ಅಷ್ಟು ಸುಲಭಕ್ಕೆ ಸಿಗಕ್ಕಿಲ್ಲ ಕಣೆ ಹೇಳಿ. ಏ ಏನು ಮಾಡಿರಿ? ಬೇಡ ನಿರಾಸೆ ಆಗೋಯ್ತು ಕತ್ತು ಹೋಗಿ. ಅಯ್ಯೋ ಏನು ಮಾಡನೆ ಏನು ಮಾಡನೆ, ಅಚ್ಚುಕಟ್ಟಾಗಿ ಉಣ್ಕೊಳ್ಳೋದ ಅಂತ ಆಸೆಗಿದ್ನಲ್ಲ, ಅದಕ್ಕೂ ಕಲಿ ಬೀಳ್ತಾರಪ್ಪ. ಏನರಪ್ಪ ಮಾಡನೆ ಏನು ಮಾಡನೆ? ಅಯ್ಯೋ ಗಂಡು ಹೋಗೋದು ಅಂತ ನಾಡ್ದು ಹೋಗ್ಬಿಟ್ಟಿದ್ರೆ ಆಯ್ತಿರುವ ಅಮ್ಮೈಕೆ. ನಾನು ಕರ್ನಾಟಕ ಉಣ್ಕೊಂಡಾದ್ಮೇಲೆ ಸೋಂಕಿರಿ ನಾನು ಹಣೆ ಬರ್ಸರಿಲ್ಲ, ಹಣೆ ಬರ್ಸರಿಲ್ಲ ಹೋದ್ರೆ ಹಿಂಗೆ ಆಗೋದು. ಸರಿ ಕಣಪ್ಪ ಬರೋಣ. ಹಂಗೆ ವೀಡಿಯೋ ಹೆಂಗೆ ಅನ್ಸ್ಕೊಂಡ್ಬಿಟ್ಟು ದಯವಿಟ್ಟು ಕಮೆಂಟ್ ಮಾಡಿ ಹೇಳಿ. ವೀಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನಮಗೆ ಹೆಚ್ಚು ಹೆಚ್ಚು ಸಪೋರ್ಟ್ ಮಾಡ್ರಪ್ಪ. ಬರೋಣ ಮತ್ತೆ, ನಮಸ್ಕಾರ.